ಹುಣಸಘಟ್ಟ ವಲಯದ ಮೇಲ್ವಿಚಾರಕಿಯಾಗಿ ಶ್ರೀಮತಿ ಜ್ಯೋತಿ ಕುಂಬಾರ್. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಶಿಶು ಅಭಿವೃದ್ಧಿ ಯೋಜನೆ ತರೀಕೆರೆ ಇವರ ಸಮ್ಮುಖದಲ್ಲಿ ಹುಣಸಘಟ್ಟ ವಲಯಕ್ಕೆ ನೂತನವಾಗಿ ಮಹಿಳಾ ಮೇಲ್ವಿಚಾರಕಿಯಾಗಿ ಜ್ಯೋತಿ ಕುಂಬಾರ್ ಅವರಿಗೆ ಅಂಗನವಾಡಿ ಕಾರ್ಯಕರ್ತೆ ಶೀಲಾ ಸ್ವಾಗತ ಕೋರಿದರು. ಸುಶೀಲಾ ಹಾಗೂ ಗಾಯತ್ರಿ ಮತ್ತು ವಲಯದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಮಹಿಳಾ ಮೇಲ್ವಿಚಾರಕಿಯವರನ್ನ ಸನ್ಮಾನಿಸಲಾಯಿತು. ಜ್ಯೋತಿ ಕುಂಬಾರ್ ಮಾತನಾಡಿ, ನಮ್ಮ ಇಲಾಖೆಯ ಕೆಲಸಗಳಿಗೆ ನಿಮ್ಮೆಲ್ಲರ ಸಹಕಾರ ಅತ್ಯಮೂಲ್ಯವಾಗಿದ್ದು, ನನಗೆ ಗೌರವಿಸಿ ಸನ್ಮಾನಿಸಿದ ತಮಗೆಲ್ಲರಿಗೂ ಚಿರಋಣಿಯಾಗಿರುತ್ತೇನೆ ಎಂದು ಹೇಳಿದರು. ವಂದನಾರ್ಪಣೆಯನ್ನ ಅಂಗನವಾಡಿ ಕಾರ್ಯಕರ್ತೆ ರೇಖಾ ಎಚ್ ನೆರವೇರಿಸಿಕೊಟ್ಟರು. Pradeepa H E, N K S T V four news, Tarikere.
ನನ್ನ ಹೆಸರು ನಿಮ್ಗೆ ಈಗಾಗಲೇ ಗೊತ್ತಿದೆ, ಆ, ಜ್ಯೋತಿ ಕುಂಬಾರ್ ಅಂತ. ಆ, ಐದು ವರ್ಷ ಆಯ್ತು ನಾನು ಟೌನಲ್ಲಿ ಕೆಲಸ ಮಾಡಕ್ಕಿರೋದು. ಐದು ವರ್ಷ ಆಗತ್ತೆ, ಆ, ಒಂದ್ ಎರಡ್ ಮೂರು ತಿಂಗಳು ಕಡಿಮೆ ಆಗ್ಬೋದು. ಬಂದು ತರೀಕೆರೆಗೆ ಐದು ವರ್ಷ ಆಯ್ತು. ಆ, ಟೌನ್ ವಲಯದಲ್ಲಿ ಈಗಾಗಲೇ ಐದು ವರ್ಷ ಕಂಪ್ಲೀಟ್ ಆಗಿ ಈಗ ಹುಣಸಘಟ್ಟ ವಲಯಕ್ಕೆ ಏನ್ ಮಾಡಿದ್ದಾರೆ ಸರ್, ನನಗೆ ಹುಣಸಘಟ್ಟ ವಲಯದಲ್ಲಿ ಹಾಕೊಟ್ಟಿದ್ದಾರೆ. ಈಗ ಅಂದ್ರೆ ಟೌನ್ ಅಲ್ಲಿ ನೀವು ಅನುಭವ ಪಡೆದಿದ್ದಾಯ್ತು, ಇನ್ನು ಹಳ್ಳಿ ಕಡೆನೂ ಸ್ವಲ್ಪ ಯಾವ ತರ ಇರತ್ತೆ, ಕ್ಲೈಮೇಟ್ಸೇ ಆಗ್ಲಿ ಕೆಲಸನೇ ಆಗ್ಲಿ, ಯಾವ ತರ ನಾವು ಕೆಲಸ ಮಾಡ್ಬೋದು. ಅಲ್ಲಿ ಬರೀ ಪುರಸಭೆ ವ್ಯಾಪ್ತಿಯಲ್ಲಿ ನಾವು ಕೆಲಸ ಮಾಡ್ತೀವಿ. ಹಳ್ಳಿಗೆ ಅಂತ ಬಂದಾಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತೀವಿ.
ಗ್ರಾಮ.
ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ತರ ನಾವು ಕೆಲಸ ಮಾಡಿಸ್ಬೋದು, ಮಾಡ್ತೀವಿ, ಎಲ್ಲಾ ತರದ್ದು ಸಹ ನಮಗೆ ಅನುಭವ ಇರ್ಬೇಕು. ಯಾವುದೇ ಒಂದು ವ್ಯಾಪ್ತಿಗೆ ಹೋಗಿ ನಮ್ಗೆ ಟ್ರಾನ್ಸ್ಫರ್ಗಳು ಆಗ್ತಾ ಇರುತ್ತೆ. ಯಾವುದೇ ವ್ಯಾಪ್ತಿಗೆ ಹೋದ್ರೆ ಎಲ್ಲಾ ತರದ ಅನುಭವಗಳು ಇಲ್ಲಿ ನಾವು ಪಡ್ಕೊಂಡು ಹೋದ್ರೆ ಎಲ್ಲಿ ಹೋದ್ರೂ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು ಅಂತ ಒಂದು ಉದ್ದೇಶದಿಂದ ಎಲ್ಲಾರು ಒಂದು ಹಿತದೃಷ್ಟಿಯಿಂದ ಏನ್ ಮಾಡಿದ್ದಾರೆ, ನನಗೆ ಈ ಸರ್ಕಲ್ ಅನ್ನ ಕೊಟ್ಟಿದ್ದಾರೆ. ಆ, ನನಗೆ ವೈಯಕ್ತಿಕವಾಗಿ ನಿಮ್ಮೆಲ್ಲರದ್ದು ಪರಿಚಯ ಇಲ್ಲ. ಹಂಗಾಗಿ ನಂದು ಮಾತು ಮುಗಿದ್ಮೇಲೆ ನೀವು ಒಬ್ಬೊಬ್ಬರಾಗಿ ನಿಮ್ ನಿಮ್ ಕೇಂದ್ರದ ಹೆಸರು, ಆ, ನಿಮ್ಮ ಹೆಸರು, ಆ, ನಿಮ್ದು ಎಷ್ಟು ವೃತ್ತಿಪರ ಜೀವನ ಸರ್ವಿಸ್ ಎಷ್ಟಾಗಿದೆ, ಆ, ಶಾರ್ಟ್ ಕಟ್ ಆಗಿ ನನಗೆ ಪರಿಚಯ ಮಾಡ್ಕೊಡ್ರಿ. ನಿಮ್ದೆಲ್ಲ ಒಂದ್ ಸ್ವಲ್ಪ, ಆ, ಹೆಸರುಗಳು ಅವೆಲ್ಲ ಗುರ್ತು ಮಾಡ್ಕೊಳ್ಳೋಕೆ, ವಲಯಗಳ ಕೇಂದ್ರಗಳ ಹೆಸರು ಗುರ್ತು ಮಾಡ್ಕೊಳ್ಳೋಕೆ ಸ್ವಲ್ಪ ಸಮಯ ಬೇಕಾಗತ್ತೆ. ತಕ್ಷಣಕ್ಕೆ ಎಲ್ಲಾನು ನಾನು ಗ್ರಾಸ್ಪ್ ಮಾಡ್ಕೊಳಕ್ಕಾಗಲ್ಲ. ಹಂಗಾಗಿ ಎಲ್ಲಾರು ನನಗೆ ಸಹಕಾರ ಕೊಡ್ಬೇಕು ಕೆಲಸದಲ್ಲಿ ಅಂತ ಕೇಳ್ಕೊಳ್ತಾ, ಆ, ನಿಮ್ಮ ಸರ್ಕಲಲ್ಲಿ ನನಗೆ ಸ್ವಾಗತ ಮಾಡಿರೋದಕ್ಕೂ ಎಲ್ಲದಕ್ಕೂ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.